hulimavu ಕೋದಂಡರಾಮಸ್ವಾಮಿ ದೇವಸ್ಥಾನದ ಜಾತ್ರೆ ಉತ್ಸವ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆಗೆ ರಾಜ್ಯ ಹೈಕೋರ್ಟ್ ಸಮ್ಮತಿ ನೀಡಿದೆ. ಕಳೆದ ಎರಡ್ ಸಾವಿರದ ಐದರಿಂದಲೂ ಜಾತ್ರೆ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ ನಡೀತಾ ಇತ್ತು. ಡೆಕ್ಕನ್ ಏವಿಯೇಷನ್ ಹೆಲಿಕಾಪ್ಟರ್ ಈ ಪುಷ್ಪಾರ್ಚನೆ ಸೇವೆ ನಡೆಸ್ತಾ ಇತ್ತು. ಆದ್ರೆ ಈ ಬಾರಿ ಪೊಲೀಸ್ ಇಲಾಖೆ ಅದಕ್ಕೆ ಅನುಮತಿ ನೀಡಿರಲಿಲ್ಲ. ಇದನ್ನ ಪ್ರಶ್ನಿಸಿ ಕೋದಂಡರಾಮಸ್ವಾಮಿ ದೇವಾಲಯದ ಆಡಳಿತ ಮಂಡಳಿ ಹೈಕೋರ್ಟ್ ಮೊರೆ ಹೋಗಿತ್ತು. ಆಡಳಿತ ಮಂಡಳಿಯ ಮನವಿ ಪರಿಗಣಿಸಿದ ರಾಜ್ಯ ಹೈಕೋರ್ಟ್ ಪುಷ್ಪಾರ್ಚನೆ ನಡೆಸೋದಕ್ಕೆ ಈಗ ಅನುಮತಿ ನೀಡಿದೆ. ಹೆಲಿಕಾಪ್ಟರ್ಗೆ ಅನುಮತಿ ನೀಡುವಂತೆ ಪೊಲೀಸ್ ಇಲಾಖೆಗೆ ಸೂಚನೆಯನ್ನ ಕೂಡ ನೀಡಿದೆ. ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯೂ ಅನುಮತಿ ನೀಡಿದ್ದು ಭಕ್ತರ ಸಂಭ್ರಮ ಇಮ್ಮಡಿಗೊಂಡಿದೆ. ಹುಳಿಮಾವು ಕೋದಂಡರಾಮಸ್ವಾಮಿ ಜಾತ್ರಾ ಮಹೋತ್ಸವ ಅತ್ಯಂತ ಅದ್ಧೂರಿಯಾಗಿ ನಡೆಯುತ್ತೆ. ಬೆಂಗಳೂರಿನ ಹುಳಿಮಾವು ಜಾತ್ರಾ ಮಹೋತ್ಸವ ಇದು. ಬೆಂಗಳೂರಿನ ಹುಳಿಮಾವು ಕೋದಂಡರಾಮಸ್ವಾಮಿ ದೇವಸ್ಥಾನದ ಜಾತ್ರೆ ಉತ್ಸವ. ಈ ಒಂದು ಉತ್ಸವದ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆಗೆ ರಾಜ್ಯ ಹೈಕೋರ್ಟ್ ಸಮ್ಮತಿ ನೀಡಿದೆ. ಕಳೆದ ಎರಡ್ ಸಾವಿರದ ಐದರಿಂದಲೂ ಕೂಡ ಜಾತ್ರೆ ಸಂದರ್ಭದಲ್ಲಿ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ ನಡೀತಾ ಇತ್ತು. ಡೆಕ್ಕನ್ ಏವಿಯೇಷನ್ ಹೆಲಿಕಾಪ್ಟರ್ ಈ ಪುಷ್ಪಾರ್ಚನೆ ಸೇವೆಯನ್ನ ನಡೆಸ್ತಿತ್ತು, ಅಂದ್ರೆ ಪ್ರತಿ ವರ್ಷ. ಆದ್ರೆ ಈ ಬಾರಿ ಪೊಲೀಸ್ ಇಲಾಖೆ ಅದಕ್ಕೆ ಅನುಮತಿ ನೀಡಿರಲಿಲ್ಲ. ಇದನ್ನ ಪ್ರಶ್ನೆ ಮಾಡಿ ಕೋದಂಡರಾಮಸ್ವಾಮಿ ದೇವಾಲಯದ ಆಡಳಿತ ಮಂಡಳಿ ಹೈಕೋರ್ಟ್ ಮೊರೆ ಹೋಗಿತ್ತು. ಆಡಳಿತ ಮಂಡಳಿಯ ಮನವಿಯನ್ನ ಪರಿಗಣಿಸಿದ ರಾಜ್ಯ ಹೈಕೋರ್ಟ್ ಈಗ ಪುಷ್ಪಾರ್ಚನೆ ನಡೆಸೋದಕ್ಕೆ ಒಂದು ಅನುಮತಿಯನ್ನ ಕೊಟ್ಟಿದೆ. ಹೆಲಿಕಾಪ್ಟರ್ಗೆ ಅನುಮತಿ ನೀಡುವಂತೆ ಪೊಲೀಸ್ ಇಲಾಖೆಗೂ ಕೂಡ ಸೂಚನೆಯನ್ನು ನೀಡಿದೆ. ಹೈಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯು ಈ ಒಂದು ಅನುಮತಿ ನೀಡಿದ್ದು ಭಕ್ತರ ಸಂಭ್ರಮ ಈಗ ಇಮ್ಮಡಿಗೊಂಡಿದೆ. ಹುಳಿಮಾವು ಕೋದಂಡರಾಮಸ್ವಾಮಿ ಜಾತ್ರಾ ಮಹೋತ್ಸವ ಈಗ ಅತ್ಯಂತ ಅದ್ಧೂರಿಯಾಗಿ ನಡೆಯುತ್ತೆ. ಎಸ್, ಕೋದಂಡರಾಮಸ್ವಾಮಿ ಜಾತ್ರಾ ಮಹೋತ್ಸವ ಇದು ಪ್ರತಿ ವರ್ಷ ಪ್ರತಿ ವರ್ಷ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ ಮಾಡ್ತಾ ಇದ್ರು, ಅಂದ್ರೆ ಎರಡ್ ಸಾವಿರದ ಐದರಿಂದಲೂ ಕೂಡ. ಆದರೆ ಇದಕ್ಕೆ ಈ ಬಾರಿ ಅನುಮತಿ ಸಿಕ್ಕಿರಲಿಲ್ಲ. ನಂತರ ಆಡಳಿತ ಮಂಡಳಿ ಹೈಕೋರ್ಟ್ ಮೊರೆ ಹೋಗಿತ್ತು. ಈಗ ಅನುಮತಿ ಸಿಕ್ಕಿದೆ. ಒಟ್ಟಲ್ಲಿ ಜೋರಾದ ಜಾತ್ರಾ ಮಹೋತ್ಸವ ಈ ಬಾರಿ ನಡೆಯುತ್ತೆ.
ಹೆಲಿಕಾಪ್ಟರ್ ಮೂಲಕ ಈ ಬಾರಿಯೂ ಕೂಡ ಪುಷ್ಪಾರ್ಚನೆ ನಡೆಯುತ್ತೆ. ಪುಷ್ಪಾರ್ಚನೆಗೆ ರಾಜ್ಯ ಹೈಕೋರ್ಟ್ ಈಗ ಅನುಮತಿಯನ್ನ ಕೊಟ್ಟಿದೆ. ಪೊಲೀಸ್ ಇಲಾಖೆಗೂ ಕೂಡ ಸೂಚನೆಯನ್ನ ನೀಡಿದೆ.